Marathi ಚಲನಚಿತ್ರ ಸೈರಾಟ್ ಅನ್ನ ನೆನಪಿಸುವಂತಹ ಭೀಕರ ಮರ್ಯಾದೆಗೇಡು ಹತ್ಯೆಯೊಂದು ಹುಬ್ಬಳ್ಳಿಯ ಇನಾಂ ವೀರಾಪುರ ಗ್ರಾಮದಲ್ಲಿ ನಡೆದಿತ್ತು. ಸಿನಿಮಾದಲ್ಲಿ ಅಂತರ್ಜಾತಿ ವಿವಾಹದ ನವಜೋಡಿಯನ್ನ ಕೊಲೆ ಮಾಡಿದ್ರೆ ಇಲ್ಲಿ ಇಡೀ ಕುಟುಂಬವನ್ನೇ ಒಂದೇ ಏಟಿಗೆ ಮುಗಿಸುವ ಮೆಗಾ ಪ್ಲಾನ್ ಕೂಡ ರೂಪಿಸಲಾಗಿತ್ತು. ಸೈರಾಟ್ ಚಿತ್ರದಲ್ಲಿ ಯುವ ಜೋಡಿಯನ್ನು ಕೊಂದು ಮಗುವನ್ನು ಮಾತ್ರ ಬಿಟ್ಟು ಹೋಗುವ ದೃಶ್ಯವಿತ್ತು. ಆದ್ರೆ ಇನಾಂ ವೀರಾಪುರದಲ್ಲಿ ಯುವತಿ ಮಾನ್ಯ ಹಾಗೂ ಆಕೆಯ ಗರ್ಭದಲ್ಲಿದ್ದ 7 ತಿಂಗಳ ಭ್ರೂಣವನ್ನೇ ಹತ್ಯೆ ಮಾಡಲಾಗಿದೆ. ಅದೃಷ್ಟವತ್ ಪತಿ ವಿವೇಕಾನಂದ ತಪ್ಪಿಸಿಕೊಂಡು ಬದುಕುಳಿದಿದ್ದಾರೆ. ಈ ಭೀಕರ ಕೃತ್ಯಕ್ಕೆ ಜಾತಿ ದ್ವೇಷವೇ ಮೂಲ ಕಾರಣವಾಗಿತ್ತು. ಇದರ ಹಿಂದೆ ಪಕ್ಕಾ ಮಾಸ್ಟರ್ ಪ್ಲಾನ್ ಸಿದ್ಧವಾಗಿತ್ತು. ಮಾನ್ಯ ಅಂತರ್ಜಾತಿ ವಿವಾಹವಾಗಿದ್ದಕ್ಕೆ ಇಡೀ ಕುಟುಂಬವನ್ನೇ ಮುಗಿಸಲು ಸಂಚು ರೂಪಿಸಲಾಗಿತ್ತು. ಈನಂ ವೀರಪುರದ ದಲಿತ ಕುಟುಂಬಗಳಲ್ಲಿ ಭಯ ಹುಟ್ಟಿಸುವುದು ಈ ಯೋಜನೆಯ ಉದ್ದೇಶವಾಗಿತ್ತು. ಮಾನ್ಯಾಳ ತಂದೆ ಪ್ರಕಾಶಗೌಡ ಪಾಟೀಲ್ ಈ ನೀಲನಕ್ಷೆಯನ್ನ ರೂಪಿಸಿ ಕಾರ್ಯಪ್ರವೃತ್ತರಾಗಿದ್ದರು. ಮೊದಲು ವಿವೇಕಾನಂದನ ತಂದೆಯನ್ನ ಬೈಕ್ನಲ್ಲಿ ಹೋಗುತ್ತಿದ್ದಾಗ ಟ್ರ್ಯಾಕ್ಟರ್ನಿಂದ ಗುದ್ದಿ ಕೊಲೆ ಮಾಡಲು ಯತ್ನಿಸಲಾಗಿತ್ತು. ಮತ್ತೊಂದೆಡೆ ವಿವೇಕಾನಂದನ ಕೊಲೆಗೂ ಸಂಚು ರೂಪಿಸಲಾಗಿತ್ತು. ಆದ್ರೆ ಈ ಎರಡು ಪ್ರಯತ್ನಗಳು ಕೂದಲೆಳೆಯ ಅಂತರದಲ್ಲಿ ವಿಫಲಗೊಂಡಿದ್ದವು. ಸೀಮಂತದ ಆಸೆಗೆ ಬಂದಾಕೆ ಬಲಿಯಾದಳು. ಎರಡೂ ಯೋಜನೆಗಳು ವಿಫಲಗೊಂಡಿದ್ದರಿಂದ ರೊಚ್ಚಿಗೆದ್ದ ಪ್ರಕಾಶ್ ಪಾಟೀಲ್ ತನ್ನದೇ ಹೆತ್ತ ಮಗಳು ಮಾನ್ಯಾಳನ್ನ ಗುರಿಪಡಿಸಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಮಾನ್ಯಾಳ ಪತಿ ವಿವೇಕಾನಂದ ತಮ್ಮ ಎಫ್ಐಆರ್ನಲ್ಲಿ ಈ ಎಲ್ಲ ಘಟನೆಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. 7 ತಿಂಗಳ ಗರ್ಭಿಣಿಯಾಗಿದ್ದ ಮಾನ್ಯ ಸೀಮಂತ ಮಾಡಿಸಿಕೊಳ್ಳಲು ತನ್ನ ಹುಟ್ಟೂರಿಗೆ ಬಂದಿದ್ದಳು. ಗರ್ಭಿಣಿಯಾಗಿರುವುದನ್ನ ತಿಳಿದ್ರೆ ತವರು ಮನೆಯವರು ದ್ವೇಷ ಮರೆತು ತಮ್ಮನ್ನು ಮತ್ತೆ ಮನೆಗೆ ಸೇರಿಸಿಕೊಳ್ಳಬಹುದು ಎಂದು ನೂರಾರು ಕನಸುಗಳನ್ನು ಹೊತ್ತುಕೊಂಡಿದ್ದಳು. ಮದುವೆಯಾಗಿ 7-8 ತಿಂಗಳಾದರೂ ಊರಿನತ್ತ ಹೆಜ್ಜೆ ಇಡಲು ಹಿಂದೇಟು ಹಾಕುತ್ತಿದ್ದ ಪತಿಯನ್ನ ಒತ್ತಾಯಿಸಿ ಕರೆದುಕೊಂಡು ಬಂದಿದ್ಲು. ಆದ್ರೆ ಸೀಮಂತ ಮಾಡಿಸಿಕೊಂಡು ತವರು ಮನೆಯ ಉಡುಗೊರೆಗಳನ್ನ ಪಡೆಯುವ ಆಸೆ ಹೊತ್ತಿದ್ದ ಮಗಳನ್ನೇ ಆಕೆಯ ಹೆತ್ತ ತಂದೆ ದಾರುಣವಾಗಿ ಕೊಚ್ಚಿ ಕೊಲೆಗೈದು ಮಸಣಕ್ಕೆ ಕಳುಹಿಸಿದ್ದಾರೆ. ಮಾನ್ಯಾಳಿಗೆ ಸೀಮಂತದ ಉಡುಗೊರೆಯಾಗಿ ಸಾವನ್ನ ಹೆತ್ತಪ್ಪನೇ ಕೊಟ್ಟಿದ್ದಾನೆ. ಇನಾಂ ವೀರಾಪುರ ಗ್ರಾಮದಲ್ಲಿ ಕಟ್ಟೆಚ್ಚರ. ವಿವೇಕಾನಂದ ನೀಡಿದ ದೂರಿನಲ್ಲಿ ತಮ್ಮ ಕುಟುಂಬವನ್ನ ಗುರಿಪಡಿಸುವ ಹಿಂದೆ ಕೆಲವು ಗ್ರಾಮಸ್ಥರ ಕೈವಾಡವೂ ಇದೆ ಎಂದು ಉಲ್ಲೇಖಿಸುತ್ತಾರೆ. ಮಾನ್ಯಾಳ ಹೆತ್ತವರು ಸೇರಿದಂತೆ ಒಟ್ಟು 34 ಜನರ ವಿರುದ್ಧ ದೂರು ದಾಖಲಿಸಲಾಗಿದೆ. ಇದರಲ್ಲಿ 14 ಜನರನ್ನು ಹೆಸರಿಸಲಾಗಿತ್ತು. ಉಳಿದ 20 ಮಂದಿ ಅಪರಿಚಿತ ಆರೋಪಿಗಳಾಗಿದ್ದಾರೆ. ಈಗಾಗಲೇ ಮಾನ್ಯಾಳ ತಂದೆ ಪ್ರಕಾಶ ಪಾಟೀಲ್ ಸೇರಿದಂತೆ 6 ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬಂಧಿತ 6 ಜನರ ವಿಚಾರಣೆ ನಡೆಸುತ್ತಿರುವ ಪೊಲೀಸರು ಉಳಿದ ಆರೋಪಿಗಳ ಪತ್ತೆಗಾಗಿ ಪ್ರತ್ಯೇಕ ತಂಡಗಳನ್ನ ರಚಿಸಿದ್ದಾರೆ. ಇನಾಂ ವೀರಾಪುರ ಗ್ರಾಮದಲ್ಲಿ ಪ್ರಸ್ತುತ ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಗ್ರಾಮದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಒಟ್ನಲ್ಲಿ ಅಂತರ್ಜಾತಿ ವಿವಾಹದ ದ್ವೇಷಕ್ಕೆ ಸೀಮಂತಕ್ಕೆ ಬಂದಿದ್ದ 7 ತಿಂಗಳ ಗರ್ಭಿಣಿ ಮಗಳನ್ನೇ ಹೆತ್ತ ತಂದೆ ಬರ್ಬರವಾಗಿ ಕೊಚ್ಚಿಕೊಂದ ಕ್ರೂರ ಘಟನೆ ಇದಾಗಿದೆ. ಜಾತಿ ಪ್ರತಿಷ್ಠೆಗಾಗಿ ಮಗಳ ಪ್ರಾಣವನ್ನ ಬಲಿ ತೆಗೆದುಕೊಂಡ ತಂದೆ ಮತ್ತು ಅವರ ಕುಟುಂಬ ಈಗ ಜೈಲು ಪಾಲಾಗಿದೆ. ಸಪ್ತಗಿರಿ ಎನ್ಪಿಎಸ್ ಯೂನಿವರ್ಸಿಟಿ ಅರ್ಪಿಸುವ ನಂದನಾ ಪ್ಯಾಲೇಸ್ ಸಹ ಪ್ರಾಯೋಜಕತ್ವದಲ್ಲಿ Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ karnataka ದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.